ಹಾಯ್, ಹಲೋ, ನಮಸ್ತೆ. ಇವತ್ತಿನ ತಿಂಡಿಗೆ ಏನು ಮಾಡೋದು ಅಂತ ಅಂದ್ಕೊಂಡಿದ್ದೆ. ಮೊನ್ನೆ ಮಾರ್ಕೆಟಲ್ಲಿ ಸೊಪ್ಪು ತೊಗೊಂಡು ಬಂದಿದ್ವಿ. ಸೊಪ್ಪು ಒಂದು 50 ರೂಪಾಯಿಗೆ ಇಷ್ಟು ಸೊಪ್ಪು ಕೊಟ್ಟಿದ್ದರು. ಅದಕ್ಕೆ ಇದು ಅಷ್ಟನ್ನು ಹಾಕಿದ್ರೆ ಒಂದೇ ದಿವಸ ಮಾಡ್ಬೋದು, ಬೇಡ ಅಂತ ಹೇಳ್ಬಿಟ್ಟು ಒಂದೊಂದು ದಿವಸ ಒಂದೊಂದು ಸೊಪ್ಪಿಂದು ಮಾಡೋಣ ಅಂತ ಇವತ್ತು ಮೆಂತ್ಯ ಸೊಪ್ಪಿನ ಬಾತ್ ಮಾಡೋಣ ಅಂತ ಮಾಡ್ಕೊತಾ ಇದ್ದೀನಿ. ಇವತ್ತು ಇದು ಪಾಲಕ್ ಸೊಪ್ಪು, ಇದು ಮೆಂತ್ಯ ಸೊಪ್ಪು, ಮೂರು ದಂಟಿನ ಸೊಪ್ಪಿದೆ. ದಂಟಿನ ಸೊಪ್ಪಿಂದು ಒಂದು ದಿವಸ ಬಸ್ಸಾರು ಮಾಡ್ಬೋದು. ಒಂದೊಂದೊಂದು ದಿನ ವಿಡಿಯೋ ಹಾಕ್ತಾ ಹೋಗ್ತಾ ಇರ್ತೀನಿ. ಇವತ್ತು ಮೆಂತ್ಯ ಸೊಪ್ಪು ತೊಗೊಂಡಿದ್ದೀನಿ. ಮೆಂತ್ಯ ಸೊಪ್ಪಿಗೆ ತೊಗೊಂಡು ಮೆಂತ್ಯ ಬಾತ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಟೊಮೊಟೊ 4 ಟೊಮೊಟೊ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊಂಡಿದ್ದೆ. ಡ್ರೈ ಪೇಸ್ಟ್ ಮಾಡ್ಕೊಳ್ಳಿ, ತುಂಬ ದಿನ ಬಾಳಿಕೆ ಬರುತ್ತೆ. ಮೆಂತ್ಯನ ಚೆನ್ನಾಗಿ ಸಣ್ಣಗೆ ಕಟ್ ಮಾಡ್ಕೊಂಬಿಟ್ಟು ಉಪ್ಪು ಹಾಕಿ ನೀರು ಹಾಕಿ ಚೆನ್ನಾಗಿ ತೊಳ್ಕೊಳ್ಳಿ. ಒಂದೆರಡು ಸತಿ ತೊಳ್ಕೊಬೇಕು ಚೆನ್ನಾಗಿ, ಸ್ಮೆಲ್ಲೆಲ್ಲ ಹೋಗಂಗೆ. ಮತ್ತು ಹಸಿಮೆಣ್ಸಿನ್ಕಾಯಿ ತೊಗೊಂಡು ಈ ಥರ ಸುಟ್ಕೊಂಬಿಡ್ತೀನಿ ನಾನು. ಅಂದರೆ ಈ ಥರ ಸುಟ್ಕೊಂಡ್ರೆ ಒಂದು ಗ್ಯಾಸ್ಟ್ರಿಕ್ ಕಡಿಮೆ ಆಗುತ್ತೆ, ಮತ್ತು ಫ್ಲೇವರು ಚೆನ್ನಾಗಿರತ್ತೆ ಅಂತಂತ ಸುಟ್ಟು ಫೈನ್ ಪೇಸ್ಟ್ ಅಂದರೆ ದಪ್ಪ ದಪ್ಪ ಪೇಸ್ಟ್ ಮಾಡ್ಕೊತೀನಿ. ಪೇಸ್ಟ್ ಮಾಡಿಕೊಂಡು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಕೊತ್ತಂಬರಿ, ಟೊಮೊಟೊ ಮತ್ತು ಟೊಮೊಟೊ ಪೇಸ್ಟ್ ಸಹ ಮಾಡ್ಕೊತೀನಿ. ಈರುಳ್ಳಿ ಒಂದು ದಪ್ಪ ಈರುಳ್ಳಿ ತೊಗೊಳ್ತೀನಿ. ಇದು ಮೆಣಸಿನ್ಕಾಯಿ ಸುಟ್ಟಿದ್ನಲ್ಲ, ಅದನ್ನು ತರಿ ತರಿಯಾಗಿ ರುಬ್ಕೊಂಡಿಟ್ಟಿರ್ತೀನಿ. ಸೊಪ್ಪನ್ನ ಚೆನ್ನಾಗಿ ತೊಳೆದು ಎತ್ತಿಟ್ಕೊಂಡಿದ್ದೀನಿ. ಅದಾದ ನಂತರ ಒಗ್ಗರಣೆಗೆ ಇಟ್ಕೊಳ್ಳೋಣ. ಒಗ್ಗರಣೆಗೆ ಇಟ್ಕೊಂಡು ಒಂದೆರಡು ಸ್ಪೂನ್ ಆಯಿಲ್ ಹಾಕ್ಕೊಳ್ಳೋಣ. ಅದಾದ ನಂತರ ನೆಕ್ಸ್ಟು ಮಾಮೂಲಿ ಸಾಸಿವೆ ಹಾಕ್ಕೊಳ್ಳೋಣ. ಸಾಸಿವೆ ಹಾಕ್ಕೊಂಡು ಒಂದು ಚಕ್ಕೆ, ಏಲಕ್ಕಿ, 2 ಲವಂಗ, 2 ಮೆಣಸು ಹಾಕ್ಕೊಳ್ಳೋಣ. ಜಾಸ್ತಿ ನಾನು ಮಸಾಲೆ ಐಟಮ್ ಯೂಸ್ ಮಾಡೋಕ್ಕೆ ಇಷ್ಟಪಡೋದಿಲ್ಲ, ಸೊ ಸ್ವಲ್ಪ ಲೈಟಾಗಿ ಹಾಕ್ತೀನಿ ಅಷ್ಟೇ. ಹಾಗೆ ಇಷ್ಟನ್ನು ಹಾಕ್ಕೊಂಡು ಸ್ವಲ್ಪ ಬಿಸಿ ಆಗಲದು, ಚಟಪಟ ಅಂತ ಸಿಡಿತಾ ಇದೆ ಆಲ್ರೆಡಿ. ಅದಾದ ನಂತರ ಒಂದೆರಡು ಮೊಗ್ಗು ಮತ್ತು ಚಕ್ರ ಮೊಗ್ಗು ಹಾಕ್ತೀನಿ. ಚಕ್ಕೆ ಹಾಕ್ಬಿಟ್ಟು ಬಿಸಿ ಆಯಿತು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋಣ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಚೆನ್ನಾಗಿ ಫ್ರೈ ಆಗಬೇಕು. ಅದು ಅರೋಮಾನೇ ಚೆನ್ನಾಗಿರುತ್ತೆ. ಫಸ್ಟ್ ಟೈಮ್ ಹಾಕಿದ ತಕ್ಷಣವೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅರೋಮ ಚೆನ್ನಾಗಿರುತ್ತೆ. ಅದಾದ ನಂತರ ಮೆಣ್ಸಿನ್ಕಾಯಿ ಹಾಕ್ಕೊತೀನಿ. ಅಂದರೆ ಪೇಸ್ಟ್ ಮಾಡಿರೋ ಮೆಣಸಿನ್ಕಾಯಿನ ಹಾಕ್ಕೊತೀನಿ. ಅದು ಅಷ್ಟೇ, ಸುಟ್ಟು ಮತ್ತು ಇದು ಮಾಡಿರೋದ್ರಿಂದ ಬೇಗ ಇದಾಗುತ್ತೆ ಫಸ್ಟ್, ಬಟ್ ಚೆನ್ನಾಗಿರುತ್ತೆ ಟೇಸ್ಟು. ಹಂಗೆ ಹೆಚ್ಚಾಕೋದ್ಕಿಂತ ಈ ಥರ ಮಾಡಾಕಬೇಕು, ತುಂಬ ಚೆನ್ನಾಗಿರುತ್ತೆ. ಟೊಮೊಟೊ ಪೇಸ್ಟ್ ಹಾಕೋಣ.
ಇದು ಅಷ್ಟೇ, ಎರಡು ಎಲ್ಲದನ್ನು ಹಂಗೆ ಹೆಚ್ಚಾಕಿ ಅದು ಬಾಯಿಗೆ ಸಿಗೋದು ಅದು ಒಂಥರ ಮಕ್ಕಳು ಎತ್ತಿಕ್ಕೋದು ಈ ಥರ ಎಲ್ಲ ಮಾಡ್ತಾರೆ. ಸ್ವಲ್ಪ ಹಾಕಿ ರುಬ್ಬಿಟ್ಟು ಹಾಕಿ ಮಾಡಿದ್ರೆ ಟೇಸ್ಟು ಚೆನ್ನಾಗಿರುತ್ತೆ, ಅದು ಇದಾಗುತ್ತೆ ಚೆನ್ನಾಗಿ, ಹುಳಿ ಅಂಶ ಎಲ್ಲ ಇದಾಗಿರುತ್ತಲ್ವ. ಏನೋ ಅದು ಮೆಂತ್ಯ ಎಷ್ಟು ಸೊಪ್ಪು ಹಾಕಿದ್ರೂ ಕಹಿನೇ ಬರೋದಿಲ್ಲ, ಆ ಥರ ಇರುತ್ತೆ. ಈರುಳ್ಳಿ ಹಾಕೋಣ, ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಹುರ್ಕೊಳ್ಳೋಣ. ಈ ಥರ ಆಯಿಲ್ ಬಿಡಬೇಕು. ಅದು ರೋಸ್ಟ್ ಆಗ್ತಿದ್ದಾಗನೇ ಆಯಿಲ್ ಬಿಟ್ಬಿಡುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಚೆನ್ನಾಗಿ ಅರೋಮ ಬರ್ತಾ ಇರುತ್ತೆ. ಸ್ವಲ್ಪ ಅರಶಿನ ಹಾಕ್ತೀನಿ. ನಾನು ಮಾಮೂಲಿಯಾಗಿ ಮಾಡ್ತೀನಲ್ಲ ಪಲ್ಯಕ್ಕೆಲ್ಲ, ಆ ಥರ ಮೆಂತ್ಯ ಮತ್ತು ಅರಿಶಿನ ಪುಡಿ ಮಿಕ್ಸ್ ಇರುತ್ತೆ, ಅದು ಪುಡಿ ಮಾಡಿ ಎತ್ತಿಟ್ಕೊಂಡಿರ್ತೀನಿ, ಸ್ವಲ್ಪ ಹಾಕ್ತೀನಿ, ತುಂಬ ಟೇಸ್ಟಿಯಾಗಿರುತ್ತೆ. ಟೊಮೊಟೊ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಆಯಿತು ನೋಡಿ, ಆಯಿಲೆಲ್ಲ ಎಷ್ಟು ನೀಟಾಗಿ ಬಿಟ್ಕೊಳ್ತಾ ಇದೆ, ಈ ಥರ ಬಿಟ್ಕೊಳ್ಬೇಕು. ಸೊಪ್ಪು ಹಾಕ್ಬಿಟ್ಟು ತೊಳೆದಿಟ್ಟಿರ್ತೀವಲ್ಲ, ಸೊಪ್ಪು ಹಾಕು ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಆಯಿತು. ಈ ಥರ ಒಂದೊಂದು ಹಾಕಿದಾಗೆಲ್ಲ ಥರ ಒಂದು ನೀಟಾಗಿ ಮಿಕ್ಸ್ ಆಗಬೇಕು, ಬಟ್ ಆಯಿಲ್ ಚೆನ್ನಾಗಿ ಬಿಟ್ಕೊತ ಬರಬೇಕು. ಅವಾಗ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ, ರೈಸು ಉದುದ್ರಾಗಿ ಬರುತ್ತೆ. ಆಯಿಲ್ ಬಿಟ್ಟು ಅಷ್ಟು ನಾನು ನೋಡಿ ಅಷ್ಟೇ ಆಯಿಲ್ ಹಾಕಿರೋದು, ಅಷ್ಟು ನೀಟಾಗಿ ಬಿಟ್ಕೊಳ್ತಾ ಇದೆ. ಅದಾದಮೇಲೆ ಅಕ್ಕಿನ ಒಂದು 5 ನಿಮಿಷ ನೆನೆಸ್ಬಿಟ್ಟು ಎತ್ತಿಟ್ಟಿದ್ದೆ, ಆ ಅಕ್ಕಿನ ಹಾಕ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಈ ಕಪ್ಪಲ್ಲೇ ಅಕ್ಕಿ 2 ಕಪ್ಪು ಅಕ್ಕಿ ತೊಗೊಂಡಿದ್ದೆ. ಆ 2 ಕಪ್ ಅಕ್ಕಿಗೆ 4 ಕಪ್ಪು ನೀರು ಹಾಕಿ ಚೆನ್ನಾಗಿರತ್ತೆ. ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ನಾನು. ಅಕ್ಕಿ ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಆದಮೇಲೆ ಅದು ಕಪ್ಪಲ್ಲಿ ತೋರಿಸಿದ್ನಲ್ಲ, ಅದೇ ಕಪ್ಪಲ್ಲಿ 4 ಕಪ್ ಅಳತೆ ಮಾಡಿಕೊಂಡು ನೀಟಾಗಿ 4 ಕಪ್ 4 ಅಳತೆಗೆ ತಕ್ಕಂತೆ ಹಾಕ್ಕೊಳ್ಳಿ. ಅದಾದ ನಂತರ ಮತ್ತೆ ಮಿಕ್ಸ್ ಮಾಡ್ಕೊಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು, ಆದಮೇಲೆ ಮಿಕ್ಸ್ ಮಾಡಿ ಕೊತ್ತಂಬರಿ ಹಾಕಿ. ಲಾಸ್ಟಲ್ಲಿ ತುರಿದು ಹೆಚ್ಚಿಟ್ಕೊಂಡಿರ್ತೀವಲ್ಲ ಅಂಥದನ್ನು ಕೊತ್ತಂಬರಿ ಹಾಕಿ, 1 ಸ್ಪೂನ್ ತುಪ್ಪ ಹಾಕಿ. ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ, ವಿಷಲ್ ಬರುವಾಗಲೇ ತುಂಬ ಚೆನ್ನಾಗಿರುತ್ತೆ. ಅದು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಲಿಡ್ ಕ್ಲೋಸ್ ಮಾಡೋಣ. ಈಗ 2 ವಿಷಲ್ ಆದರೆ ಸಾಕು, ತುಂಬ ಚೆನ್ನಾಗಿರುತ್ತೆ. ಅದಾದ ನಂತರ ನೆಕ್ಸ್ಟ್ ನಾನು ಮತ್ತೆ ನಾಳೆಗೆ ಹೆಂಗೆ ಮಾಡೋದು ಅಂತ ಅಂದ್ಕೊಂಡೆ. ಇಡ್ಲಿ ನೆನೆ ಹಾಕೋಣ ಅಂತ ತಟ್ಟೆ ಇಡ್ಲಿ ಮಾಡ್ತೀನಿ ನಾನು, ತುಂಬ ಚೆನ್ನಾಗಿರುತ್ತೆ. ಆ ಇಡ್ಲಿಗೆ ಏನೇನು ಹಾಕೋದು ಅಂದರೆ 2 ಅಕ್ಕಿ ನೆನೆ ಹಾಕೊಂಡಿದ್ದೀನಿ, 2 ಕಪ್ಪು ಅವಲಕ್ಕಿನ ತೊಳೆದ್ಬಿಟ್ಟು ಚೆನ್ನಾಗಿ ತೊಗೊಂಡಿದ್ದೀನಿ 1 ಕಪ್ಪು. ಮೆಂತ್ಯ ಒಂದು ಸ್ವಲ್ಪ ಜಾಸ್ತಿ ಹಾಕಬಾರ್ದು. ಉದ್ದಿನಬೇಳೆ 1 ಕಪ್ ಹಾಕ್ಕೊಂಡು ಚೆನ್ನಾಗಿ ತೊಳೆದ್ಬಿಟ್ಟು ನೆನೆ ಹಾಕಿದ್ದೀನಿ. ನೆನೆ ಹಾಕಿ ಅದಕ್ಕೆ 1 ಬೌಲು ಅನ್ನ ಹಾಕ್ತೀನಿ ಸಾಕು. ನಾನು ಸೋಡಾ ಯೂಸ್ ಮಾಡೋದಿಲ್ಲ ಇಡ್ಲಿಗೆ. ನೋಡಿ ಆಲ್ರೆಡಿ ಒಂದು ವಿಷಲ್ ಬಂದಾಯಿತು, 2 ವಿಷಲ್ ಆಗೋಯ್ತು. ಇದನ್ನು ಲಿಡ್ ಕ್ಲೋಸ್ ಮಾಡಿಬಿಟ್ಟು ನೆನೆ ಹಾಕಿ ಇಡೋಣ. ಒಂದು 8 ಅವರ್ ನೆಂದರೆ ಸಂಜೆಗೆ ರುಬ್ಬಿ ಎತ್ತಿಟ್ಕೊಂಡ್ರೆ ಸಾಕು. ವಿಷಲ್ ಆಯಿತು, ವಿಷಲ್ ಆರಿದೆ. ಇವಾಗ ಓಪನ್ ಮಾಡೋಣ.
ಎಷ್ಟು ನೀಟಾಗಿ ಚೆನ್ನಾಗಿ ಉದುದ್ರಾಗಿ ಸ್ಮೂತಾಗಿ ಚೆನ್ನಾಗಿ ಬಂದಿರುತ್ತೆ. ರೆಡಿಯಾಗಿದೆ ನೋಡಿ ಮೆಂತ್ಯ ಬಾತ್. ಫ್ಲೇವರ್ ತುಂಬ ಚೆನ್ನಾಗಿ ಬರ್ತಿದೆ, ಅರೋಮ ತುಂಬ ಚೆನ್ನಾಗಿದೆ. ಟ್ರೈ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you, bye.